ಶಿವಮೊಗ್ಗದ ವಿದ್ಯಾನಗರ ಆಟೋ ಚಾಲಕರು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡಿದ್ದಾರೆ. ನಗರದ ಆಟೋ ನಿಲ್ದಾಣಕ್ಕೆ ಕೆಂಪು ಹಳದಿ ಬಾವುಟಗಳನ್ನ ಕಟ್ಟಿ ತಳಿರು ತೋರಣಗಳಿಂದ ಅಲಂಕರಿಸಿ ಕಂಗೊಳಿಸುವಂತೆ ಮಾಡಿದ್ರು. ಇನ್ನು ರಾಜ್ಯೋತ್ಸವಕ್ಕೆ ರಾಷ್ಟ್ರಭಕ್ತ ಬಳಗದ ಕೆಇ ಕಾಂತೇಶ್ ಸಾಥ್ ನೀಡಿದ್ದು ಧ್ವಜಾರೋಹಣ ಮಾಡಿದ್ದಾರೆ. ನಂತರ ಕನ್ನಡ ಮೀಡಿಯಂನೊಟ್ಟಿಗೆ ಮಾತನಾಡಿದ ಅವರು, ರಾಜ್ಯೋತ್ಸವ ಒಂದು ದಿನದ ಆಚರಣೆ ಅಲ್ಲ, ಅದು ನಿರಂತರವಾಗಿ ಹೃದಯದ ಆಚರಣೆ ಆಗಿರಬೇಕು ಎಂದು ಮಾತನಾಡಿದ್ದಾರೆ.
ಒಂದೇ ನಿಮಿಷ, ಒಂದೇ ನಿಮಿಷ. ಹಲೋ.
ಅಂಬೆಗೆ, ತಾಯಿ ಭುವನೇಶ್ವರಿಗೆ, ಹಲೋ ಭಾರತ್ ಮಾತಾ ಕಿ. ಸಿರಿಗನ್ನಡಂ ಸಿರಿಗನ್ನಡಂ
ಏ ಬಗ್ಬೇಡ ಕಣ.
ಸಿರಿಗನ್ನಡಂ ಹೊರಗನ್ನಡಂ. ಬಲೋ ಭಾರತ್ ಮಾತಾ ಕಿ. ವೀರ ಕನ್ನಡಾಂಬೆಗೆ, ತಾಯಿ ಭುವನೇಶ್ವರಿಗೆ, ಬಲೋ ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ರಾಷ್ಟ್ರಕವಿ ಕುವೆಂಪುರವರಿಗೆ, ವರಕವಿ ಕುವೆಂಪುರವರಿಗೆ.
ಒಂದೇ ಒಂದೇ ಭುವನೇಶ್ವರಿ ಅಮ್ಮನವರಿಗೆ. ಸಿರಿಗನ್ನಡಂ ಹೊರಗನ್ನಡಂ, ಭಾರತ್ ಮಾತಾ ಕಿ.
ಎಲ್ಲರೂ ಒಟ್ಟಿಗೆ ಹಾಕಿ.
ನಮಸ್ತೆ, ಹೇಳ್ರಿ ಸೋಮೇಶ.
ರಿಯಲ್ ಎಸ್ಟೇಟ್ ನೀನು ಅವರೆಲ್ಲ.
ಹಾ, ಮಾದೇವಿ ಟಾಕೀಸ್ ಪಕ್ಕ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿದ್ದೀನಿ. ಯಾವಾಗ ನಿನ್ನ ಮನಸ್ಸಾಗುತ್ತೆ ಅವಾಗ ಫೋನ್ ಮಾಡು.
ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ರೈಲ್ವೆ ಆಟೋ ನಿಲ್ದಾಣದಲ್ಲಿ ನಮ್ಮ ವಿನಯ್ ಅವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವನ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಿರೋದು ತುಂಬ ಸಂತೋಷ. ಕನ್ನಡ ಅಂತಿದ್ದಂಗೆ ಕೆಳಗಿಂದ ಹಿಡಿದು ಸಮಾಜದಲ್ಲಿ ಮೇಲ್ ಮೇಲ್ಮಟ್ಟದ ಜನರವರೆಗೂ ಕೂಡ ಕನ್ನಡ ಯಾವತ್ತೂ ಕೂಡ ಬೆಳೆಸ್ತಾ ಬರಬೇಕು. ಅನೇಕ ಜ್ಞಾನಪೀಠ ಪ್ರಶಸ್ತಿಗಳಿಂದ ಹಿಡಿದು ಕನ್ನಡಕ್ಕೆ ತನ್ನದೇ ಆದಂಥ ಸ್ಥಾನಮಾನ ಈ ದೇಶದಲ್ಲಿದೆ. ಕುವೆಂಪು ಇರ್ಬೋದು, ದಾರಾ ಬೇಂದ್ರೆ ಇರ್ಬೋದು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇತ್ಯಾದಿಗಳು ಅವರೆಲ್ಲರನ್ನೂ ಕೂಡ ಕನ್ನಡನ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ತಗೊಂಡೋದ್ರೆ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಹಾಗಾಗಿ ರಾಜ್ಯೋತ್ಸವ ಅಂತಿದ್ದಂಗೆ ಅದು ಕೇವಲ ಒಂದು ದಿನದ ಆಚರಣೆ ಅಲ್ಲ, ನಿರಂತರವಾದಂಥ ಪ್ರಕ್ರಿಯೆ ಕನ್ನಡ. ಈ ಮಣ್ಣಿನ ನೆಲ, ಈ ನೀರು, ಈ ಗಾಳಿ ಕುಡಿದು ನಾವೆಲ್ಲರೂ ಕೂಡ ಕನ್ನಡಕ್ಕೆ ಮತ್ತು ಕನ್ನಡಾಂಬೆಗೆ ಜೈ ಅನ್ಬೇಕು ವಿನಃ ಬೇರೆ ಯಾವುದೇ ಭಾಷೆನ ಮಾತಾಡಿದ್ರು ಕೂಡ ಅದು ಮನೆಯಲ್ಲೇ ಮಾತಾ ಮನೆಯಲ್ಲಿ ಸೀಮಿತ ಆಗಿ ಕನ್ನಡ ಯಾವತ್ತಿದ್ರೂ ಕೂಡ ನಮ್ಮ ಹೃದಯದ ಒಂದು ಭಾಗವಾಗಿರಬೇಕು. ಕನ್ನಡನ ಬೆಳೆಸೋಣ, ಕೆನ್ನ ಕನ್ನಡನ ನಾವು ಯಾವತ್ತಿದ್ರೂ ಕೂಡ ಪೋಷಣೆ ಮಾಡೋಣ. ಬರುವಂಥ ದಿನಗಳಲ್ಲಿ ನಮ್ಮ ಮಕ್ಕಳಿಗಿರ್ಬೋದು, ನಮ್ಮ ಎಲ್ಲ ಸಂಸ್ಕೃತ ಮತ್ತು ಕನ್ನಡ ಇದೆರಡನ್ನೂ ಕೂಡ ಬೆಳೆಸಂಥ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಬಾಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ರೈಲ್ವೆ ಆಟೋ ನಿಲ್ದಾಣದ ಎಲ್ಲ ಪ್ರತಿಯೊಬ್ಬ ಗೆಳೆಯರಿಗೂ ಕೂಡ ಶುಭಾಶಯಗಳನ್ನ ತಿಳಿಸ್ತಾ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ತೇನೆ.
ಮಹಾದೇವಿ ಟಾಕೀಸ್ ರೈಲ್ವೆ ಆಟೋ ನಿಲ್ದಾಣ, ವಿದ್ಯಾನಗರ, ಬಿ ಎಚ್ ರೋಡ್, ಶಿವಮೊಗ್ಗ. ಐದನೇ ವರ್ಷದ ಕನ್ನಡ ರಾಜ್ಯೋತ್ಸವ ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ನನ್ನ ಎಲ್ಲರಿಗೂ ಹೃತ್ಪೂರ್ವಕದ ವಂದನೆಗಳು ಹಾಗೂ ನನ್ನ ಆಟೋ ಸ್ಟ್ಯಾಂಡಿನ ಎಲ್ಲ ಮಾಲೀಕರು ಹಾಗೂ ಚಾಲಕರಿಗೂ ಕೂಡ ನನ್ನ ಹೃತ್ಪೂರ್ವಕದ ಅಭಿನಂದನೆಗಳು. ನನಗೆ ಸಹಕಾರ ಕೋರಿರುವಂಥ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕದ ವಂದನೆಗಳು.
ಕನ್ನಡ ಆರಿಸೋಣ, ಕನ್ನಡ ಬೆಳೆಸೋಣ. ಭಾರತ್ ಮಾತಾ ಕಿ ಜೈ.
ಈ ದಿನ ನಮ್ಮ ಮಾದೇವಿ ಟಾಕೀಸ್ ಈ ಆಟೋ ಸ್ಟ್ಯಾಂಡ್ ಏನಿದೆ, ಈ ಒಂದು ಆಟೋ ನಿಲ್ದಾಣದ ಎಲ್ಲ ಒಂದು ಸಂಘದ ಎಲ್ಲ ಸದಸ್ಯರು ಕೆ ಕೂಡಿ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಕನ್ನಡ ರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ನಾವೆಲ್ಲರೂ ಇದರಲ್ಲಿ ತುಂಬ ಸಂಭ್ರಮದಿಂದ ಪಾಲ್ಗೊಂಡಿದ್ದೀವಿ. ಕನ್ನಡ ರಾಜ್ಯೋತ್ಸವ ನಾವು ನೋಡ್ತಾ ಇರ್ಬೋದು, ಇತ್ತೀಚಿನ ದಿನಗಳಲ್ಲಿ ಕೆಲವು ಶಾಲೆಗಳಲ್ಲಿ ಅಥವಾ ಕೆಲವು ಬಡಾವಣೆಗಳಲ್ಲಿ ಬಿಟ್ಟರೆ ಆಟೋ ನಿಲ್ದಾಣಗಳಲ್ಲಿ ಹೆಚ್ಚಿನದಾಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇರೋದು ನೋಡ್ಬೋದು. ಕನ್ನಡ ಹೆಚ್ಚಿನದಾಗಿ ಕನ್ನಡ ರಾಜ್ಯೋತ್ಸವ ಉಳಿದಿರೋದು ಅಂತ ಹೇಳಿದ್ರೆ ಈ ಒಂದು ಆಟೋ ನಿಲ್ದಾಣಗಳಲ್ಲಿ ಆಟೋ ಚಾಲಕರ ಸಂಘದ ವತಿಯಿಂದನೇ ಅಂತ ಹೇಳ್ಬೋದು. ಕನ್ನಡ ಉಳಿಕೆ, ಕನ್ನಡದ ಬೆಳವಣಿಗೆಯ ಜವಾಬ್ದಾರಿ ಕೇವಲ ಆಟೋ ನಿಲ್ದಾಣದವರು, ಶಾಲೆಗಳದ್ದು ಅಥವಾ ಕಾಲೇಜ್ ಮಕ್ಕಳದು ಅಥವಾ ಯಾವುದೋ ಕೆಲವೊಂದು ಕನ್ನಡ ಪರ ಹೋರಾಟಗಾರರದ್ದಾಗದೆ ಇಡೀ ಕರ್ನಾಟಕದ ಪ್ರತಿಯೊಬ್ಬ ಕರ್ನಾಟಕ ಕನ್ನಡ ಮಣ್ಣಿನ ಅನ್ನವನ್ನು ಏನು ತಿಂತಾ ಇದ್ದಾರೆ ಎಲ್ಲರ ಜವಾಬ್ದಾರಿಯಾಗಿರುತ್ತೆ ನಮ್ಮ ಕನ್ನಡನ ಉಳಿಸುವಂಥದ್ದು, ಬೆಳೆಸುವಂಥದ್ದು. ಈ ಸರಿ ನಾವು ನೋಡ್ಬೋದು, ಒಂದು ವಿಶೇಷ ಒಂದು ಅಲಂಕಾರ ಮಾಡಿದ್ದಾರೆ ಕನ್ನಡ ರಾಜ್ಯೋತ್ಸವಕ್ಕೆ. ತಿರುಪತಿ ವೆಂಕಟೇಶ್ವರ ಲಕ್ಷ್ಮಿ ಈ ರೀತಿ ಸಾಕಷ್ಟು ವಿಶೇಷವಾದ ಅಲಂಕಾರದಿಂದ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ಕೇವಲ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ನಾವೆಲ್ಲ ಸೇರೋದಲ್ಲದೆ ಪ್ರತಿದಿನ ಕನ್ನಡ ಮಣ್ಣಿಗಾಗಿ ದುಡಿಯೋಣ, ಕನ್ನಡದ ಒಂದು ಉಳಿವಿಗಾಗಿ, ಬೆಳವಿಗಾಗಿ ಕನ್ನಡ ಭಾಷೆನ ನಮ್ಮ ವಿಶ್ವದಾದ್ಯಂತ ಹರಡೋದ್ರಲ್ಲಿ ನಮ್ಮೆಲ್ಲರ ಒಂದು ಸಹಭಾಗಿತ್ವ ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ನಮ್ಮ ಮನೆಗಳಲ್ಲಿ, ನಮ್ಮ ಮಕ್ಕಳಲ್ಲಿ ಕನ್ನಡ ಭಾಷಾ ಜ್ಞಾನನ ಬೆಳೆಸ್ತಾ ನಮ್ಮ ಕರ್ನಾಟಕದ ಒಂದು ಹಿರಿಮೆನ ಉತ್ತುಂಗಕ್ಕೆ ತಗೊಂಡೋಗೋಣ. ನಮ್ಮ ಕನ್ನಡಕ್ಕೋಸ್ಕರ ಏನು ಕವಿಗಳು ದುಡ್ದಿದ್ದಾರೆ, ಸಾಕಷ್ಟು ಕಲಾ ಮಾಧ್ಯಮದವರು ದುಡ್ದಿದ್ದಾರೆ, ಅವರ ಎಲ್ಲ ಒಂದು ಕನ್ನಡಕ್ಕೋಸ್ಕರ ಅವರು ಕೊಟ್ಟಂಥ ತ್ಯಾಗನ ನಾವು ಇನ್ನಷ್ಟು ಮಟ್ಟಕ್ಕೆ ಉಳಿಸ್ಕೊಳ್ತಾ, ಕನ್ನಡನ ಇನ್ನಷ್ಟು ಬೆಳೆಸ್ಕೊಳ್ತಾ ಮತ್ತೊಮ್ಮೆ ನಮ್ಮ ಕನ್ನಡದ ಒಂದು ಬಾವುಟ ಎಲ್ಲೆಲ್ಲೂ ಹಾರಾಡೋ ಥರ ಮಾಡಿ ನಾವೆಲ್ಲರೂ ಕನ್ನಡನ ಒಂದು ಅತಿ ಎತ್ತರಕ್ಕೆ ತಗೊಂಡೋಗೋಣ ಅಂತ ಹೇಳ್ತಾ ಎಲ್ಲ ನಾಗರಿಕರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಸಡಗರ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವನ ಎಲ್ಲ ಕಡೆ ಆಚರಿಸೋಣ ಅಂತ ಹೇಳ್ತಾ ಎಲ್ಲರಿಗೂ, ಕನ್ನಡ ಸಂಘದ ಎಲ್ಲ ಒಂದು ಸದಸ್ಯರಿಗೂ, ಈ ಆಟೋ ನಿಲ್ದಾಣದ ಸದಸ್ಯರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಕನ್ನಡ ರಾಜ್ಯೋತ್ಸವ ಹೆಚ್ಚಿನ ವಿಜೃಂಭಣೆಯಿಂದ ಮಾಡುವಂಥ ಶಕ್ತಿ ದೇವ್ರು ಕೊಡಲಿ ಅಂತ ಹೇಳಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಮಾದೇವಿ ಟಾಕೀಸ್ ಪಕ್ಕದಲ್ಲಿರುವಂತಹ ರೈಲ್ವೆ ನಿಲ್ದಾಣದಲ್ಲಿ ಕಳೆದ ಐದು ವರ್ಷಗಳಿಂದ ವಿಜೃಂಭಣೆಯ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಕನ್ನಡ ಉಳಿಕೆಗಾಗಿ ಹೋರಾಟ ಮಾಡಿದಂಥ ಆಲೂರು ವೆಂಕಟರಾಯರಿರ್ಬೋದು, ಕುವೆಂಪುರವ್ರು ಇರ್ಬೋದು, ಸಾಕಷ್ಟು ಕವಿಗಳಿರ್ಬೋದು, ಸಾಹಿತಿಗಳಿರ್ಬೋದು, ಹೋರಾಟ ಮಾಡಿ ಈ ಒಂದು ನವೆಂಬರ್ ಒಂದನೆಯ ತಾರೀಕು ಕನ್ನಡ ರಾಜ್ಯೋತ್ಸವವನ್ನು ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ತರ್ತಾರೆ. ಆ ಒಂದು ಆದೇಶದ ಪ್ರಕಾರ ಇಡೀ ರಾಜ್ಯದಲ್ಲಿ ವಿಜೃಂಭಣೆಯ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಈ ಬರೀ ಆಟೋ ನಿಲ್ದಾಣ, ಅದೇ ರೀತಿ ಸಂಘ ಸಂಸ್ಥೆಗಳು ಮಾತ್ರ ಅಲ್ಲ, ಎಲ್ಲರ ಹೃದಯದಲ್ಲೂ ಕೂಡ ಕನ್ನಡ ತಾಯಿಯನ್ನು ಆರಾಧಿಸಬೇಕು. ಕನ್ನಡಕ್ಕೆ ಆದಂಥ ಒಂದು ರಾಷ್ಟ್ರೀಯ ಸ್ಥಾನಮಾನ ಇದೆ. ಆ ಒಂದು ಕರ್ನಾಟಕದ ಎಲ್ಲ ಸಾಕಷ್ಟು ವಿದ್ಯಾರ್ಥಿಗಳು, ಸಾಕಷ್ಟು ಉದ್ಯೋಗಿಗಳು ವಿದೇಶದಲ್ಲೂ ಕೂಡ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ ಆಚರಿಸ್ತಾ ಇರೋದು ನಾವೆಲ್ಲ ನೋಡ್ತಾ ಇದ್ದೇವೆ. ದೇಶ ವಿದೇಶದಲ್ಲೂ ಕೂಡ ವಿಶ್ವದಾದ್ಯಂತ ಕನ್ನಡಕ್ಕೆ ಆದಂಥ ಒಂದು ಸ್ಥಾನಮಾನ ಇದೆ. ಹಾಗಾಗಿ ಕನ್ನಡವನ್ನು ಉಳಿಸು ಬೆಳೆಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ರೀತಿ ಕನ್ನಡವನ್ನು ಉಳಿಸುವಂಥ ಕಾರ್ಯ ನಾವೆಲ್ಲರೂ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು.